ಹಾಯ್ ಗಾಯ್ಸ್, ಹೇಗಿದ್ದೀರಾ ಎಲ್ಲರೂ? ಚೆನ್ನಾಗಿದ್ದೀರಾ? Welcome back to my YouTube channel. ಬನ್ನಿ ಇವತ್ತಿನ ವ್ಲಾಗ್ನ ಸ್ಟಾರ್ಟ್ ಮಾಡೋಣ. ಸಾರಿ, ತುಂಬ ದಿನ ಆಯಿತು ವ್ಲಾಗ್ ಹಾಕಿದೆ, ಸ್ವಲ್ಪ ಬ್ಯುಸಿ ಆಗಿಬಿಟ್ಟಿದ್ದೀನಿ. ಫೋನ್ ಇವಾಗ ಚೇಂಜ್ ಆಗಿರೋದ್ರಿಂದ ಸ್ವಲ್ಪ ಮಾಡೋಕ್ಕಾಗ್ತಾಯಿಲ್ಲ ಅಷ್ಟೇ. ಬನ್ನಿ ಇನ್ನು ಅಪ್ಡೇಟ್ಸ್ಗಳನ್ನ ಕೊಡ್ತೀನಿ.
ನೋಡಿ ಏನು ಮಾಡಿದಾಳೆ, ಒಂದು ನಿಮಿಷ ಬಿಟ್ಟು ಹೋಗಿದ್ದಕ್ಕೆ ಏನು ಮಾಡಿಟ್ಟಿದ್ದಾಳೆ ನೋಡಿ. ಇಷ್ಟು ವೆಟ್ ವೈಪ್ಸ್ನ ತೆಗ್ದಿದ್ದಾಳೆ. ತೆಗಿಬೇಡ ಮಗ, ಇನ್ನ ನೋಡಿಲ್ಲ, ಇಷ್ಟು ವೇಸ್ಟ್ ಆಗುತ್ತೆ. ಇಷ್ಟೊಂದು ತೆಗ್ದಿಟ್ಟಿದ್ದಾಳೆ ನೋಡಿ. ತಲಾ ಹಟ್ಟೆ ದೀತ್ಯ.
ಸೊ ಕೆಳಗೆ ಕರ್ಕೊಂಡು ಹೋಗ್ತಾನೆ ಇರಬೇಕು, ಮೇಲೆ ಕರ್ಕೊಂಬರ್ಬೇಕು. ಅವಳೇ ಎಲ್ಲ ಹೇಳ್ತಾಳೆ ಈಗ. ಅವಳಿಗೆ ಹೊರಗೆ ಹೋಗ್ಬೇಕು ಅನ್ಸಿದ್ರೆ ಅವ್ರ ತಾತಂಗೆ ಹೇಳ್ಬಿಡ್ತಾಳೆ, ಬಾ ಬಾಯ್ ಬಾಯ್ ಹೋಗೋಣ ಅಂತ. ಬಾಯ್ ಬಾಯ್ ಅಂತಾಳೆ. ಆವಾಗ ನಮಗೆ ಅರ್ಥ ಆಗಿಬಿಡ್ಬೇಕು. ಸೊ ಈ ಥರ ಎಲ್ಲ ವೆಟ್ ವೈಪ್ಸ್ ಎಲ್ಲ ತೆಗ್ದಿದ್ಲು. ಅದು ಇವಾಗ ಮತ್ತೆ ಅದು ನಾನು ಕ್ಲೀನಾಗಿ ಕ್ಲೋಸ್ ಮಾಡಿದರೂ ಅದನ್ನು ಓಪನ್ ಮಾಡ್ಕೊಳ್ಳೋದು ಅವಳಿಗೆ ಚೆನ್ನಾಗಿ ಗೊತ್ತು. ಈ ಥರ ಆಮೇಲೆ ಸ್ವಲ್ಪ ಹೊತ್ತು ಮಲ್ಕೊಂಡ್ಳು. ನಾನು ಮಧ್ಯಾಹ್ನ ವ್ಲಾಗ್ ಸ್ಟಾರ್ಟ್ ಮಾಡಿದ್ದು. ಮಲ್ಕೊಂಡು ಎದ್ಮೇಲೆ ನಾನು ಕೆಲವೊಂದು ಸಲ ಮಲ್ಕೊಳ್ಳೋಕ್ಕಿಂತ ಮುಂಚೆನೇ ಅವಳು ಮಲಗ್ತಿಲ್ಲ ಮಧ್ಯಾಹ್ನದ ಹೊತ್ತು ಅಂದಾಗ ಒಂಚೂರು ಸ್ನಾನ ಮಾಡಿಸಿ ಮಲಗಿಸ್ತೀನಿ. ಯೂಶ್ವಲಿ ಮಧ್ಯಾಹ್ನದ ಹೊತ್ತೇ ಮಾಡಿಸೋದು. ಕೆಲವು ಸಲ ಅವಳೇ ಸ್ವಲ್ಪ ಜಾಸ್ತಿ ಆಟಾಡಿ ನಿದ್ದೆ ಬಂದಿರುತ್ತೆ, ಮಲ್ಕೊಬಿಡ್ತಾಳೆ. ಸೊ ಆಮೇಲೆ ಸಂಜೆ ನಾನು ಸ್ನಾನ ಮಾಡಿಸ್ತೀನಿ. ಮಾಡಿಸಿ ಆಮೇಲೆ ಕೆಳಗಡೆ ಟ್ಯೂಷನಿಗೆ ಬರ್ತಾರೆ ಮಕ್ಕಳು, ಅವ್ರ ಜೊತೆ ಸ್ವಲ್ಪ ಯಾವಾಗಾದರೂ ಒಂದ್ಸಲ ಆಟ ಆಡ್ತಾಳೆ. ಅದಾದಮೇಲೆ ನಾನು ಇಲ್ಲಿ ಎಗ್ ಕೆಲವೊಂದ್ಸಲ ಎಗ್ ಕೊಡ್ತೀನಿ, ಈ ಥರ ಸ್ಕ್ರಂಬಲ್ಡ್ ಎಗ್. ಇವಾಗ ಎಗ್ ಎಲ್ಲನೂ ಕೊಡ್ತೀನಿ, ಬರೀ ವೈಟೇ ಕೊಡೋಲ್ಲ. ಸೊ ಈ ಥರ ಜಸ್ಟ್ ಅದಕ್ಕೆ ಉಪ್ಪು ಮತ್ತು ಜೀರಿಗೆ ಪುಡಿನ ಹಾಕ್ತೀನಿ ಸ್ವಲ್ಪ. ಕೆಲವೊಂದ್ಸಲ ಮೆಣಸು ಹಾಕಿದ್ರೆ ಖಾರ ಅಂತ ಚೆನ್ನಾಗಿ ತಿನ್ನಲ್ಲ ಅವಳು, ಅದಕ್ಕೆ ಅಂತ ಒಂದು ಎಗ್ಗಲ್ಲಿ ಮಾಡಿದ್ದೀನಿ. ಇದರಲ್ಲಿ ಅರ್ಧ ತಿಂತಾಳೆ ಅವಳು ಅಷ್ಟೇ.
ಕ್ಲಿಪ್ ಎಲ್ಲಿಗೆ ಹಾಕೊಂತಾರೆ? ಕ್ಲಿಪ್ ಎಲ್ಲಿಗೆ ಹಾಕೊಂತಾರೆ? ಎಲ್ಲಿಗೆ ಹಾಕೊಂತಾರೆ ಕ್ಲಿಪ್ಪು? ಹಾಂ, ಹೆಂಗೆ ಹಿಡ್ಕೊಂತಾರೆ ತೋರಿಸು. ಸ್ಟಿಕ್ಕರು ಸ್ಟಿಕ್ಕರ್ ಹೆಂಗೆ ಹಿಡ್ಕೋತಾರೆ? ಚಪ್ಪಾಳೆ ಬೇಡ, ಹಾಕೋ ಕ್ಲಿಪ್, ಹಾಕೋ ಕ್ಲಿಪ್, ಹಾಕೋ. ಅಲ್ಲಿಗೆ ಹಾಕೊಳ್ಳೋದ ಕ್ಲಿಪ್ಪು?
ಸೊ ಈ ಕಾರ್ಟೂನ್ ಯಾರಿಗೆಲ್ಲ ನೆನಪಿದೆ ಹೇಳಿ. So this is not a cartoon, but ಒಂಥರ ಶೋ ಥರ. ನಾನು ತುಂಬ ನೋಡ್ತಾ ಇದ್ದೆ ಇದನ್ನಂತೂ. ನನಗೆ ಇದು ತಕ್ಷಣ ಹೆಸರು ಹೇಳೋಕ್ಕೆ ಬರೋಲ್ಲ, ದೀಪಕ್ಕೆ ಕೇಳಿದೆ, ಅವ್ರು ಹಾಕ್ಕೊಟ್ರು. ಎಷ್ಟು ನೋಡ್ತಾ ಇದ್ವಿ, ನನಗಂತೂ ಸಿಕ್ಕಾಪಟ್ಟೆ ಇಷ್ಟ ಇದು. ಹಾಗೆ ಸ್ಕ್ರೋಲ್ ಮಾಡ್ಬೇಕಾದ್ರೆ ಸಿಕ್ತು, ಅದಕ್ಕೆ ನೋಡಿದೆ. ಯಾರೆಲ್ಲ ನೋಡ್ತಾ ಇದ್ರಿ ಸಣ್ಣವರಿದ್ದಾಗ ಕಮೆಂಟ್ ಸೆಕ್ಷನಲ್ಲಿ ಹೇಳಿ ಆಯಿತಾ. ಪೋಗೋದಲ್ಲಿ ಬರೋದು ಅದು ಯಾವಾಗ್ಲೂ.
ಗಾಯ್ಸ್, welcome back. ಎಲ್ಲರೂ ಆರಾಮಾಗಿದ್ದೀರಾ? ಬನ್ನಿ, ಇವಾಗ ಆಲ್ರೆಡಿ ತಮ್ಲೈನಲ್ಲಿ ನೋಡಿರ್ತೀರ, ಗೋಲ್ಡ್ ಚೈನಾ ತೋರಿಸ್ತಾ ಇದ್ದೀನಿ. ಆಲ್ಮೋಸ್ಟ್ ಇದನ್ನು ತೊಗೊಂಡು ಒಂದು ಟ್ವೆಂಟಿ ಡೇಸ್ ಆಯಿತು. ಈ ಮಂತ್ ಫಿಫ್ತಲ್ಲೇನೋ ತೊಗೊಂಡಿದ್ದು, ಇವಾಗ ಆಲ್ಮೋಸ್ಟ್ ಟ್ವೆಂಟಿ ಫಿಫ್ತ್ ಕ್ರಿಸ್ಮಸ್ ಇವತ್ತು.
ಟ್ವೆಂಟಿ ಡೇಸ್ ಆಯಿತು, ನಿಮಗೆ ತೋರ್ಸೋಕೆ ಅದು ಟೈಮೇ ಆಗಿಲ್ಲ. ಮತ್ತು ನಮ್ಮ ಅಮ್ಮಂದು ಇನ್ನೊಂದು ಲಾಂಗ್ ಚೈನ್ ತೊಗೊಂಡಿದ್ರು, ಅದನ್ನು ಕೂಡ ನಾನು ಒಂದ್ಸಲ ಯಾವುದೋ ವ್ಲಾಗಲ್ಲಿ ತೋರಿಸಿದೆ. ಬಟ್ ಈ ಥರ ಪರ್ಟಿಕ್ಯುಲರಾಗಿ ಇದಕ್ಕೆ ಅಂತಲೇ ಒಂದು ಡೆಡಿಕೇಟೆಡ್ ವಿಡಿಯೋ ಥರ ನಾನೇನು ಮಾಡಿರಲಿಲ್ಲ, ಅದನ್ನು ತೋರ್ಸೋಕ್ಕೆ ಆಗ್ತಿರ್ಲಿಲ್ಲ. ಒಂದು ಅಲ್ಲಿರ್ತಿತ್ತು, ನಾನು ವೀಡಿಯೋ ಮಾಡಬೇಕಾದ್ರೆ ನನಗೆ ಸಿಗ್ತಾ ಇರಲಿಲ್ಲ. ಯಾಕೆಂದರೆ ನನ್ನ ನಮ್ಮ ಅಮ್ಮನ ಮನೆ ಸ್ವಲ್ಪ ದೂರ ಇದೆ ಅಲ್ಲ, ಸೊ ಅವ್ರು ಬಂದಾಗ ತರಬೇಕಿತ್ತು, ಮರ್ತೋಗೋದು, ಇದೇ ಥರ ಆಗ್ತಿತ್ತು. ಆಲ್ಮೋಸ್ಟ್ ಅದು ತೊಗೊಂಡು ಆರು ತಿಂಗಳಾಯಿತು ಬಿಡಿ, ಅದನ್ನು ಒಂದೇ ಸಲ ನಾನು ನಿಮಗೆ ತೋರಿಸಿರೋದು. ಅದನ್ನು ಕೂಡ ಈ ವ್ಲಾಗಲ್ಲೇ ತೋರಿಸ್ತೀನಿ, ಓಕೆನಾ? ಬನ್ನಿ ಇವಾಗ ಯಾವ್ದು ತೊಗೊಂಡಿದ್ದು ಅಂತ ನಾನು ನಿಮಗೆ ತೋರಿಸ್ತೀನಿ. ಸೊ ಈ ಚೈನ ತೊಗೊಂಡಿದ್ದು. ಸೊ ಈ ಚೈನ್ ತಗೊಳ್ಳೋ ಹಿಂದೆ ಒಂದು ಸ್ಟೋರಿನೇ ಇದೆ, ಅದು ನಿಮಗೆ ನಾನು ನಿಮ್ಮ ಹತ್ರ ಶೇರ್ ಮಾಡ್ಕೋತೀನಿ. ಫಸ್ಟ್ ನಿಮಗೆ ಡಿಸೈನ್ ತೋರಿಸ್ತೀನಿ ನೋಡಿ. ಸೊ ಹವಳ, ಇದು ಪ್ಯೂರ್ ಹವಳ ಅಂತೆ ಅವರೇ ಹೇಳಿದ್ದು, ಅಂದರೆ ತೊಗೊಂಡ್ವಲ್ಲ ಅವರೇ. ಸೊ ಇದು ಪ್ಯೂರ್ ಹವಳ ಆ್ಯಂಡ್ ಇಲ್ಲಿ ಈ ಥರ ಡಾಲರ್ ಈ ಥರ ಇದೆ. ಸೊ ಇದು ಕೂಡ ಹವಳದ್ದೇ. ಸೊ ಇದಿಷ್ಟು ಸೆಟ್ ಇದು, ಆಯಿತಾ? ಆ್ಯಕ್ಚುಲಿ ನಾವು ಬರೀ ಚೈನ್ ನೋಡೋಣ ಅಂತ ಹೋಗಿದ್ದು. ಇದೇನು ನೀವು ನೋಡ್ತಾ ಇದ್ದೀರಲ್ಲ ಚೈನು ಇಷ್ಟೇ. ಸೊ ಅದಕ್ಕಿಂತ ಮುಂಚೆ ಇನ್ನೊಂದನ್ನು ತೋರಿಸ್ತೀನಿ. ಸೊ ನಾವೆಲ್ಲ ಗೋಲ್ಡ್ ಆಲ್ಮೋಸ್ಟ್ ಬೈ ಮಾಡೋದು ಆರೊಳ್ಳಿಯಲ್ಲಿ, ಆರೊಳ್ಳಿ ಜಿವೆಲ್ಸು. ನೀವು ತುಂಬ ಜನ ನಾನು ಹೇಳಿದಾಗ ಅಲ್ಲಿ ತುಂಬ ಮೇಕಿಂಗ್ ಚಾರ್ಜಸ್ ಇರುತ್ತೆ ಅಂತ ಹೇಳ್ತೀರಾ, ಬಟ್ ನಾವು ತುಂಬ ವರ್ಷದಿಂದ ನನ್ನ ಮದುವೆಯಿಂದನೂ ಅಲ್ಲೇ ತೊಗೊತಿರೋದ್ರಿಂದ ಅವ್ರ ಎಲ್ಲ ನೈನ್ ಒನ್ ಸಿಕ್ಸೇ, ಬಟ್ ಸ್ಟಿಲ್ ನಮಗೆ ಅಲ್ಲಿ ಗೋಲ್ಡ್ ಕ್ವಾಲಿಟಿ ತುಂಬ ಚೆನ್ನಾಗಿ ಅನಿಸುತ್ತೆ, ಅದಕ್ಕೋಸ್ಕರ ನಾವು ಅಲ್ಲಿ ಬೈ ಮಾಡ್ತೀವಿ ಅಷ್ಟೇ. ಸೊ ನೋಡ್ತಾ ಇದ್ದೀರಲ್ಲ, ಇದು ಗೋಲ್ಡ್, ಇದು ಸಾರಿ ಗೋಲ್ಡ್ ಅಂತೀನಿ, ಲಾಂಗ್ ಚೈನ್, ಓಕೆನಾ? ಸೊ ಇದು ನಾನು ನಿಮಗೆ ನೆನಪಿದ್ರೆ, ಕೆಲವರಿಗೆ ನೆನಪಿರ್ಬೋದು, ನಮ್ಮನೆ ಲಕ್ಷ್ಮೀ ಪೂಜೆಯಲ್ಲಿ ನಾನು ಇದನ್ನು ವೇರ್ ಮಾಡಿದ್ದೆ. ಅವಾಗ ತುಂಬ ಅರ್ಜೆಂಟಲ್ಲಿದೆ, ಅವಾಗ ವೇರ್ ಮಾಡಿದಾಗ ನಿಮಗೆ ಹೇಳಿದ್ದೆ ನಮ್ಮಮ್ಮ ಇದು ರೀಸೆಂಟಾಗಿ ತೊಗೊಂಡ್ರು, ನಾನು ವೇರ್ ಮಾಡಿದ್ದೀನಿ ಅಂತ. ಬ್ಲೂ ಕಲರ್ ಸ್ಯಾರಿ ಮೇಲೆ ವೇರ್ ಮಾಡಿ ಇದನ್ನು ತೋರಿಸಿದ್ದೆ. ಆವಾಗ ನಾನು ವೇರ್ ಮಾಡಿ ತೋರಿಸಿದ್ದು, ಮತ್ತೆ ನನ್ನ ಕೈಗೆ ಸಿಕ್ಕೇ ಇಲ್ಲ ಇದು. ಸಿಕ್ಕಿದಾಗ ನಾನು ವೀಡಿಯೋ ಮಾಡ್ಕೊತಾ ಇರಲಿಲ್ಲ, ಆ ಥರ ಆಗ್ತಿತ್ತು. ಅದಕ್ಕೆ ಇವಾಗ ಈ ಚೈನ್ ತೋರಿಸ್ತಾ ಇದ್ದೀನಲ್ಲ, ಸೊ ತೋರಿಸ್ತಾ ಇದ್ದೀನಿ ನೋಡಿ. ಸೊ ನಮ್ಮಮ್ಮಂಗೆ ಇದು ತುಂಬ ಇಷ್ಟ ಆಯಿತು. ಆಮೇಲೆ ನಂದು ಲಾಂಗ್ ಚೈನ್ ನೋಡಿದ್ದೀರ ಅಲ್ಲ, ಸೊ ಅದು ಆ ಥರ ಬೇಡ, ಆ್ಯಂಟಿಕಲ್ ಬೇಡ ಅಂತ ನಮ್ಮಮ್ಮ ಇದು ಸ್ವಲ್ಪ ಎಲ್ಲೋ ಗೋಲ್ಡ್ ಥರ ಇದೆ ನೋಡಿ, ಅದು ತೊಗೊಂಡಿದ್ದು. ಇದು ಕೂಡ ನೈನ್ ಒನ್ ಸಿಕ್ಸೇ. ಸೊ ಯಾ ಇವಾಗ ಏಯ್ಟೀನ್ ಕ್ಯಾರೆಟು ಅದೆಲ್ಲ ಯಾರೂ ತೊಗೊತಾ ಇಲ್ಲ, ತುಂಬ ಕಮ್ಮಿ. ಸೊ ಡಿಸೈನ್ ಕಾಣಿಸ್ತಾ ಇದೆಯಾ? ಚೆನ್ನಾಗಿದೆ ನೋಡಿ. ಅದಕ್ಕೆ ನಾವು ಇದಕ್ಕೆ ಜಾಸ್ತಿ ಈ ಮಣಿಗಳು ಇಲ್ಲೆಲ್ಲ ಇರುತ್ತಲ್ಲ, ಸೊ ಆ ಥರದ್ದೆಲ್ಲ ಏನೂ ತೊಗೊಂಡಿಲ್ಲ. ಫುಲ್ಲು ಇದು ಜಾಸ್ತಿ ಮಣಿಗಳೆಲ್ಲೂ ಇಲ್ಲ ನೋಡಿ, ಇಲ್ಲಿ ಮಾತ್ರ ಇದೆ. ಸೊ ಈ ಥರ ಫುಲ್ಲು ನಮ್ಮಮ್ಮ ಈ ಥರ ತೊಗೊಂಡಿದ್ರು. ಸೊ ಇದನ್ನು ತಗೋ ಇದನ್ನು ತಗೋಬೇಕಾದ್ರೆ ಏನಾಯ್ತಂತ ಅಂದರೆ, ನಮ್ಮಮ್ಮನ ಹತ್ರ ಒಂದು ಡೈಲಿ ಯೂಸ್ದು ಚೈನ್ ಇತ್ತು ಆಯಿತಾ. ಸೊ ಅದು ಅರೌಂಡ್ ಒಂದು ಸೆವೆಂಟೀನ್ ಗ್ರಾಮ್ಸ್ ಏನೋ ಬರ್ತಿತ್ತು, fifteen to seventeen grams. So ಅದನ್ನು ಹಾಕಿ ತೊಗೊಂಡ್ರು ಇದನ್ನು. ಅದನ್ನು ತೊಗೊಂಡಾಗ ನಮ್ಮ ಅಮ್ಮಂಗೆ ಹೇಳಿದೆ, ಸೆವೆಂಟೀನ್ ಗ್ರಾಮ್ಸಿಂದ ಹಾಕಬೇಡ, ಚಿಕ್ಕ ಪುಟ್ಟ ಫಂಕ್ಷನ್ಸ್ಗೆ ಇಲ್ಲ ಡೈಲಿ ಯೂಸಿಗೆ ಬೇಕಾಗತ್ತೆ ಅಂತ. ಸೊ ನಮ್ಮಮ್ಮ ನೋಡಿದ್ಕಿಂತ ಇದು ತುಂಬ ಇಷ್ಟ ಆಗಿತ್ತು. ನಮ್ಮ ಬಜೆಟ್ ಮೀರಿ ಹೋಗ್ತಾ ಇದ್ದಿದ್ದರಿಂದ ನಮ್ಮಮ್ಮ ಅದನ್ನು ಹಾಕ್ತೀನಿ ಬಿಡು ಇನ್ನೇನು ಡೈಲಿ ಯೂಸಿಂದ ಅಂತ ಅದನ್ನು ಹಾಕಿ ತೊಗೊಂಡಿದ್ದಿದ್ದು. ಸೊ ಅದಾದಮೇಲೆ ಏನು ಪ್ರಾಬ್ಲಮ್ ಆಯ್ತು ಅಂತ ಅಂದರೆ, ಸೊ ಇದನ್ನು ತೊಗೊಂಡ್ಮೇಲೆ ನಂದು ಒಂದು ಲಾಂಗ್ ಚೈನ್ ಆಯಿತು, ಅಮ್ಮಂದು ಒಂದು ಲಾಂಗ್ ಚೈನ್ ಆಯಿತು. ನಾನು ನೋಡಿದ್ದೀರ ನೀವು, ಸೊ ಲಕ್ಷ್ಮೀ ಡಾಲರ್ದು ಇಲ್ಲಿ ಫೋಟೋ ಹಾಕ್ತಾ ಇರ್ತೀನಿ. ಸೊ ಇಬ್ಬರದು ಲಾಂಗ್ ಚೈನ್ ಆಗೋಯ್ತು. ನನ್ನ ತೊಗೊಂಡ್ಮೇಲೆ ಇದು ತೊಗೊಂಡಿದ್ದು ಅನಿಸುತ್ತೆ. ಹೌದು, ಇದು ಲಕ್ಷ್ಮೀ ಪೂಜೆ ಟೈಮಲ್ಲಿ ತೊಗೊಂಡಿದ್ದು, ಅದು ಜೂನಲ್ಲಿ ತೊಗೊಂಡಿದ್ದು ಅನಿಸುತ್ತೆ. ಸೊ ಅದೆರಡು ಒಂದೇ ಥರ, ಅಂದರೆ ಒಂದೇ ಥರ ಮೀನ್ಸ್ ಎರಡು ಲಾಂಗ್ ಚೈನ್ ಆಯಿತು. ನಮ್ಮಮ್ಮಂಗೆ ನಾನು ಹೇಳಿದೆ, ಅದು ಲಾಂಗ್ ಚೈನ್ ತೊಗೊಳೋದು ಬದಲು ಬಳೆದು ಮಾಡಿಸ್ಕೊ ನೀನು, ಆರಾಮಾಗಿ ಮಾಡಿಸ್ಕೋಬೋದು ಅಂತ. ಸೊ ಅದೇನು ನೋಡಿದ್ರಲ್ಲ, ಅದು ಅರೌಂಡ್ ನಿಮಗೆ ಫೋರ್ಟಿ ಏಯ್ಟ್ ಗ್ರಾಮ್ಸ್ ಇದೆ, ಆಲ್ಮೋಸ್ಟ್ ಫಿಫ್ಟಿ ಗ್ರಾಮ್ಸ್. ನಾವು ಹಿಂದ್ಗಡೆ ಚೈನ್ ಹಾಕ್ಸ್ಬೇಕು ಅಂದ್ಕೊಂಡಿದ್ವಿ, ಅದೊಂದು ತ್ರೀ ಗ್ರಾಮ್ಸ್ ಎಕ್ಸ್ಟ್ರಾ ಆಗುತ್ತೆ, ಫುಲ್ ಒಂದು ಫಿಫ್ಟಿ ಗ್ರಾಮ್ಸ್ ಅಂದ್ಕೊಳ್ಳಿ. ಅದು ಅದು ತೊಗೊಳ್ಬೇಕಾದ್ರೆ ನಾನು ನಮ್ಮಮ್ಮಂಗೆ ಅಷ್ಟೇ ಹೇಳಿದೆ, ಅಮ್ಮ ಗಟ್ಟಿ ಬಳೆ ಮಾಡಿಸ್ಕೊಂಬಿಡು, ನಿನ್ನ ಹತ್ರ ಬಳೆ ಇಲ್ಲ ಹೆಂಗು ಅಂತ. ಸೊ ನಮ್ಮ ಅಮ್ಮಂಗೆ ಅಷ್ಟೊಂದು ಬಳೆ ಇಷ್ಟ ಇಲ್ಲ. ಸೊ ಬಳೆ ಮಾಡಿಸ್ಕೊಂಡ್ರು ನಂದು ದಪ್ಪ ಇದೆ ಕೈ, ನೀನು ಹಾಕ್ಕೊಳಕ್ಕಾಗಲ್ಲ, ಅಷ್ಟು ಗಟ್ಟಿದು ಮಾಡಿಸ್ಕೊಂಡು ನಾನು ಹಾಕ್ಕೊಂಡು ಏನು ಮಾಡಲಿ, ಇವಾಗ ನೀವಾದರೆ ಫ್ಯಾಷನಾಗೇ ಮಾಡಿಸ್ಕೊತೀರ, ಆ ಥರ ನೀನು ಮಾಡಿಸ್ಕೊಳ್ಳೋದ್ರೆ ಮುಂದೆ ಮಾಡಿಸ್ಕೊಳ್ಳಂತೆ. ನನಗೆ ಲಾಂಗ್ ಚೈನೇ, ಅವ್ರಿಗೆ ಅವಾಗಿಂದನೂ ಒಂದು ಆಸೆ ಇತ್ತು, ನಾನು ಲಾಂಗ್ ಚೈನ್ ದೊಡ್ಡದು ಚೆನ್ನಾಗಿರೋದು ಒಂದು ಲಾಂಗ್ ಚೈನ್ ಮಾಡಿಸ್ಕೋಬೇಕು ಅಂತ. ಸೊ ಆಯಿತು, ನಿನ್ನ ಆಸೆ ಥರ ಮಾಡಿಸ್ಕೊ ಅಂತ ನಾನು ಅದನ್ನು ಮಾಡಿಸ್ಕೊಂಡೆ. ಅದು ಚಿಕ್ಕ ಚೈನ್ ಹಾಕಿದ್ಮೇಲೆ ಸೊ ನಾವು ಒಂದು ಚಿಕ್ಕ ಪುಟ್ಟ ಫಂಕ್ಷನ್ಸಿಗೆ ಹೋದಾಗ ಈ ಚೈನ್ ಹಾಕ್ಕೊಂಡು ಹೋಗೋಕ್ಕಾಗಲ್ಲ, ಖಂಡಿತವಾಗ್ಲೂ ಆಗಲ್ಲ. ಇಲ್ಲೇ ಅಕ್ಕಪಕ್ಕ ಏನೋ ಕರೆದಿದ್ರು, ಆಮೇಲೆ ನಾಮಕರಣ ಇತ್ತು, ಸ್ವಲ್ಪ ಫಾರ್ ರಿಲೇಟಿವ್ಸು ಫ್ರೆಂಡ್ಸ್ದು ಎಲ್ಲ ಇತ್ತು ಅಂದರೆ ಈ ಥರ ವೇರ್ ಮಾಡ್ಕೊಂಡು ಹೋಗೋಕ್ಕಾಗಲ್ಲ. ಸೊ ಆವಾಗಿಂದ ಪ್ರಾಬ್ಲಮ್ ಸ್ಟಾರ್ಟ್ ಆಯಿತು. ಸೊ ಆವಾಗ ಒಂದು ಚಿಕ್ಕದು ತೊಗೊಳ್ಳೋಣ ತೊಗೊಳ್ಳೋಣ ಇನ್ನೊಂದು ಫಿಫ್ಟೀನ್ ಟ್ವೆಂಟಿ ಗ್ರಾಮ್ಸ್ ಒಳಗೆ ಒಂದು ಚಿಕ್ಕ ಚೈನ್ ತೊಗೊಳ್ಳೋಣ ಅಂತ ಮತ್ತೆ ನಮ್ಮಮ್ಮ ಡಿಸೈಡ್ ಮಾಡಿದ್ರು. ಸೊ ಆವಾಗ ಅಷ್ಟೊತ್ತಿಗೆ ನಾವು ಆಲ್ಮೋಸ್ಟ್ ಜೂನು ಇಲ್ಲ ಡಿಸೆಂಬರು ಜಾನ್ವರಿ ಇಂಥ ಟೈಮಲ್ಲೇ ನಮ್ಮಮ್ಮ ಆಲ್ಮೋಸ್ಟ್ ಗೋಲ್ಡ್ನ ತೊಗೊಳ್ಳೋದು. ಯಾಕೆ ಅಂದರೆ ಅಂಥ ಟೈ ಆ ಟೈಮಲ್ಲಿ ಸೊ ತೋಟದ್ದು ಸ್ವಲ್ಪ ದುಡ್ಡು ಬರುತ್ತೆ, ಅದನ್ನೆಲ್ಲ ಹಾಕಿ ಅವ್ರ ಸೇವಿಂಗ್ಸು ಅದು ಇದು ಎಲ್ಲ ಸೇರಿಸಿ ಒಂದು ಗೋಲ್ಡ್ನ ತೊಗೋತಾರೆ ಈ ಥರ. ಸೊ ಆವಾಗೆಲ್ಲ ನನ್ನ ಮದುವೆದೆಲ್ಲ ಸ್ವಲ್ಪ ಕಮಿಟ್ಮೆಂಟ್ ಇತ್ತು, ಮದುವೆ ಮಾಡಿದ್ದೆಲ್ಲ. ಸೊ ಇವಾಗ ಫ್ರೀ ಆಗಿದ್ದಾರೆ. ಸೊ ಅವರು ಈ ಥರ ಹಿಂಗೆ ಹ್ಯೂಜ್ ಅಮೌಂಟ್ ಬಂದಾಗ ಅವ್ರಿಗೆ ಇಷ್ಟ ಬಂದಿದ್ದು ಗೋಲ್ಡ್ನ ಅವ್ರು ಮಾಡಿಸ್ಕೋತಾರೆ. ಸೊ ಅದೇ ಥರ ಒಂದು ಸೆಕೆಂಡ್ ಬಾಗ್ಲಾಕ್ಬಿಡ್ತೀನಿ. ಇದು ಕೂಡ ಅದಾದಮೇಲೆ ನಾವು ಹಂಗೆ ಅಂದ್ಕೊಂಡ್ವಿ ಒಂದು ಟ್ವೆಂಟಿ ಗ್ರಾಮ್ಸಿಂದು ಮಾಡಿಸ್ಕೊಳ್ಳೋಣ ಅಂತ. ಸೊ ಆವಾಗ ಏನು ಅಂದ್ಕೊಂಡ್ವಿ ಅಂದರೆ, ನಮ್ಮಮ್ಮ ಈ ಚೈನ್ನ ನೋಡಿದ್ರು, ನಾವು ಬರೀ ಚೈನ್ನ ನೋಡೋಕೆ ಹೋಗಿದ್ದಾಯ್ತಾ. ಸೊ ಅವಾಗ ಈ ಚೈನ್ ತೋರಿಸಿದ್ರು, ನನಗೂ ತುಂಬ ಇಷ್ಟ ಆಯಿತು, ನಮ್ಮ ಅಮ್ಮಗೂ ತುಂಬ ಇಷ್ಟ ಆಯ್ತಿದು. ಆ್ಯಕ್ಚುಲಿ ಅವ್ರ ಹತ್ರ ಇದೆ ಈ ಥರ ಕಾನ್ಸೆಪ್ಟಲ್ಲಿ ಇದೆ, ಸ್ವಲ್ಪ ಲೋ ಬಜ್ ಅಂದರೆ ಲೋ ಗ್ರಾಮ್ಸಿಗೆ ಇದ್ದಿದ್ದು. ಸೊ ಇದು ಟೋಟಲ್ ಚೈನು ಮತ್ತು ಇದು ಎರಡೂ ಸೇರಿ ಫೋರ್ಟಿ ತ್ರೀ ಗ್ರಾಮ್ಸ್ ಇದೆ, ಫೋರ್ಟಿ ತ್ರೀ ಹೌದು ಫೋರ್ಟಿ ತ್ರೀ ಗ್ರಾಮ್ಸ್ ಇದೆ. ಸೊ ನಾವು ಬರೀ ಇಷ್ಟು ನೋಡಿದ್ವಿ. ಇದು ಹತ್ತು ಗ್ರಾಮ್ ಇದೆ ಇದು, ಆಯಿತಾ, ಡಾಲರು. ಸೊ ಡಾಲರ್ ಬೇಡ, ಬರೀ ಚೈನ್ ತೊಗೊಳ್ಳೋಣ ಸಾಕು ಇವಾಗ ಸದ್ಯಕ್ಕೆ ಅಂತ. ಸೊ ಯಾಕೆಂದರೆ ಇದು ಹತ್ತು ಗ್ರಾಮ್ ಅಂದರೆ ಆಬ್ವಿಯಸ್ಲಿ ನಮಗೆ ಇವಾಗ ಹತ್ತತ್ರ ಒಂದು ಲಕ್ಷ ತನಕ ಎಕ್ಸ್ಟ್ರಾ ಆಗುತ್ತೆ, ಬೇಡ ಅಂತ ಇದನ್ನು ಮಾತ್ರ ತೊಗೊಳ್ಳೋಣ ಅಂತ ಅಂದ್ಕೊಂಡ್ವಿ ನಾವು. ಸೊ ಇದನ್ನು ತೊಗೊಂಡು ಆಲ್ಮೋಸ್ಟ್ ಬಿಲ್ಲೆಲ್ಲ ಮಾಡಿಸಿದ್ವಿ. ಸೊ ನಮ್ಮ ಅಮ್ಮಂಗೆ ಯಾಕೋ ಸ್ಯಾಟಿಸ್ಫೈ ಆಗ್ತಿರ್ಲಿಲ್ಲ, ಇದು ಇದ್ರ ಜೊತೆ ಇದ್ರೇ ಚೆನ್ನಾಗಿರುತ್ತೆ ಚೆನ್ನಾಗಿರುತ್ತೆ ಅಂತ ಲಾಸ್ಟಿಗೆ ಇದನ್ನು ಸೇರಿಸಿ ತೊಗೊಂಡ್ವಿ. ಇದು ಅದಕ್ಕೆ ನಾವೇನು ಮಾಡಿದ್ವಿ ಅಂದರೆ, ನಂದು ಜುಮ್ಕಿ ಆಯಿತು. ನಾನು ಇವಾಗ ನನ್ನ ದೊಡ್ಡ ಲಾಂಗ್ ಚೈನ್ಗೆ ನನ್ನ ಜುಮ್ಕ ಚೂರು ಮ್ಯಾಚ್ ಆಗ್ತಾಯಿಲ್ಲ. ಸೊ ತುಂಬ ಪುಟಾಣಿದು ಅನಿಸ್ತಾ ಇದೆ, ನನಗೆ ಒಂಚೂರು ಚೆನ್ನಾಗಿ ಅನಿಸ್ತಾ ಇರಲಿಲ್ಲ, ನಾನು ಹಾಕ್ಕೊಳ್ಳೋದೇ ಬಿಟ್ಬಿಟ್ಟಿದ್ದೆ. ಆ್ಯಂಡ್ ನಮ್ಮಮ್ಮ ಜುಮ್ಕಾಸ್ ಆ ಟೈಪ್ ಹಾಕಲ್ಲ, ಅವರು ಓನ್ಲಿ ಸ್ಟಡ್ ಮಾತ್ರ ಹಾಕೋದು ಯಾವಾಗ್ಲೂ ಅಷ್ಟೇ. ಸೊ ಅದಕ್ಕೆ ಜುಮ್ಕ ಯೂಸೇ ಮಾಡ್ತಾ ಇರಲಿಲ್ಲ. ನಮ್ಮಮ್ಮ, ನಾನು ಹೇಳಿದೆ ನಮ್ಮ ಅಮ್ಮ ಅದನ್ನು ಹಾಕ್ಬಿಡು, ಸೊ ಜುಮ್ಕ ಬೇಕಾದ್ರೆ ನಾವು ತೊಗೊಳ್ಳೋಣ ಇದ್ದಿದ್ದಾಗ, ನಾನು ಕೂಡ ಜಾಸ್ತಿ ಸ್ಟಡ್ ಹಾಕ್ತೀನಿ, ಸೊ ಸ್ಟಡ್ಡೇ ಯಾವಾಗಾದರೂ ತೊಗೊಳ್ಳೋಣ ಅಂತ ಹೇಳಿಬಿಟ್ಟು ಜುಮ್ಕ ಕೂಡ ಹಾಕಿದ್ವಿ. ಸೊ ಎಲ್ಲ ಆ ಜುಮ್ಕ ಒಂದು ಹಾಕಿದ್ವಿ. ಸೊ ಆವಾಗ ಇದನ್ನು ತೊಗೊಂಡ್ವಿ ನಾವು. ಸೊ ನಮ್ಮ ನಾವು ಅಂದ್ಕೊಂಡು ಒಂದು ಟ್ವೆಂಟಿ ಗ್ರಾಮ್ಸಿನ ತೊಗೊಳ್ಳೋಣ ಅಂತ. ಸೊ ಜುಮ್ಕ ಒಂದು ಹಾಕಿದ್ವಿ, ಅದೊಂದು ಟೆನ್ ಗ್ರಾಮ್ಸ್ ಬಂತು. ಸೊ ನೈನ್ ಒನ್ ಸಿಕ್ಸ್ ತೊಗೊಳೋದ್ರಿಂದ ಇದೊಂದು ಉಪಯೋಗ, ವೇಸ್ಟೇಜ್ ಒಂದು ಗ್ರಾಮ್ ಹೋದಂಗೆ ಅದು. ಸೊ ಒಂದು ತರ್ಟಿ ಗ್ರಾಮ್ಸಿಂದ ಆಯಿತು. ಎಕ್ಸ್ಟ್ರಾ ನಾವು ಇನ್ನೂ ಒಂದು ಲಕ್ಷ ನಮ್ಮ ಬಜೆಟ್ ಮೀರಿ ಇದು ಸಿಕ್ತು <laughs> ಅಷ್ಟೇ. ಸೊ ಟೋಟಲ್ ಇದು ಫೋರ್ಟಿ ತ್ರೀ ಗ್ರಾಮ್ಸ್ ಇದೆ. ಸೊ ಇಷ್ಟು ಸ್ಟೋರಿ ತೊಗೋಬೇಕಾದ್ರೆ ಹಂಗೆ ಹಿಂಗೆ ಅಂದ್ಕೊಂಡು ಎರಡು ಮೂರು ದಿವಸ ಬಿಲ್ ಹಾಕಿಸಿ ಹಂಗೆ ಹೋಲ್ಡಲ್ಲಿ ಇಟ್ಟು ತೊಗೊಂಡಿದ್ದಂಥ ಚೈನ್ ಇದು. ಸೊ ಹೇಗಿದೆ ಅಂತ ಹೇಳಿ. ಸೊ ಇದ್ರ ಹಿಂದೆ ಇಷ್ಟು ದೊಡ್ಡ ಸ್ಟೋರಿ ಇದೆ. ಅದಕ್ಕೆ ಇದು ಇವಾಗ ನೋಡಿ ಸಣ್ಣ ಪುಟ್ಟ ಫಂಕ್ಷನ್ಸ್ ಎಲ್ಲ ಇತ್ತು ಅಂದರೆ ನಾನು ವೇರ್ ಮಾಡ್ಬೋದು, ನಮ್ಮ ಅಮ್ಮನೂ ವೇರ್ ಮಾಡ್ಬೋದು. ಸೊ ನಮ್ಮ ಅಮ್ಮನ ಥಾಟ್ ಹೆಂಗೆ ಅಂದರೆ ತೊಗೊಂಡ್ರೆ ಇಬ್ಬರು ಹಾಕ್ಕೋಬೇಕು ಅನ್ನೋ ಥರ ತೊಗೋಬೇಕು ಅಂತ. ಸೊ ಇವಾಗ ಇದು ನಾನು ಹಾಕ್ಕೊಂಡ್ರೆ ನಮ್ಮಮ್ಮ ಲಾಂಗ್ ಚೈನ್ ಹಾಕ್ಕೊತಾರೆ, ನಂದು ಲಾಂಗ್ ಚೈನ್ ಇದೆ. ನನಗೆ ಆಲ್ಮೋಸ್ಟ್ ಲಾಂಗ್ ಚೈನ್ ಎಲ್ಲ ಹಾಕ್ಕೊಂಡು ಹೋಗೋದು ಅಷ್ಟಿಷ್ಟ ಆಗಲ್ಲ ಸಣ್ಣ ಪುಟ್ಟ ಫಂಕ್ಷನ್ಗೆಲ್ಲ. ಸೊ ಆಲ್ಮೋಸ್ಟ್ ಆ ಥರ ಇದ್ದಾಗೆಲ್ಲ ನಮ್ಮಮ್ಮ ನಂದು ವೇರ್ ಮಾಡ್ತಾಯಿದ್ರು. ಇವಾಗ ಅವ್ರದ್ದೇ ಒಂದು ಲಾಂಗ್ ಚೈನ್ ಬಂದಿದೆ. ಸೊ ಏನು ತೊಂದರೆ ಇಲ್ಲ, ಇವಾಗ ಇಬ್ಬರು ಲಾಂಗ್ ಚೈನ್ ಹಾಕ್ಕೊಂಡು ಹೋಗ್ಬೋದು. ಸೊ ಓಕೆನಾ, ಚೆನ್ನಾಗಿದೆ ಇದು. ಸಿಂಪಲ್ ಸ್ಯಾರೀಸ್ ಮೇಲೆಲ್ಲ ಹಾಕ್ಕೊಳ್ಳೋಕ್ಕೆ ಇಲ್ಲ ಕುರ್ತೀಸ್ ಮೇಲೆ ಹಾಕ್ಕೊಳ್ಳೋಕ್ಕೂ ತುಂಬ ಚೆನ್ನಾಗಿ ಕಾಣಿಸುತ್ತಿದು. ಅಷ್ಟೇ ಗೈಸ್, ಇದು ಟೋಟಲ್ ಫೋರ್ಟಿ ತ್ರೀ ಗ್ರಾಮ್ಸ್ ಇದೆ ಆಯಿತಾ. ಸೊ ಅಷ್ಟೇ. ಇವಾಗ ನೆಕ್ಸ್ಟು ಆ್ಯಕ್ಚುಲಿ ಇದೊಂದು ತೊಗೊಳ್ಳೋ ಪ್ಲ್ಯಾನು ಇರಲಿಲ್ಲ ನಮ್ಮದು. ಇದನ್ನು ತೊಗೊಳ್ಳೋ ಬದಲು ನಾವು ನಂದು ಲಾಂಗ್ ಚೈನ್ಗೆ ಮ್ಯಾಚಿಂಗ್ ಆಗಿ ಆ್ಯಂಟಿಕಲ್ಲಿ ಒಂದು ಸಣ್ಣದೊಂದು ಚೈನ್ ಮಾಡಿಸೋಣ, ಒಂದು ಟ್ವೆಂಟಿ ಗ್ರಾಮ್ಸು ಇಲ್ಲ ಫಿಫ್ಟೀನ್ ಗ್ರಾಮ್ಸ್ ಒಳಗೆ ತುಂಬ ಲೈಟ್ ವೆಯ್ಟಾಗಿ ಮಾಡಿಸೋಣ ಅಂತ ಇದ್ದಿದ್ದು. ಸೊ ಅದೋಗಿ ಇದು ಬಂತು. ಸೊ ನನಗೂ ಬಳೆ ಮಾಡಿಸ್ಕೋಬೇಕು ಅಂತ ಆಸೆ ಇದೆ, ಅದು ಬಿಟ್ಟರೆ ಇನ್ನೇನಿಲ್ಲ, ಎಲ್ಲ ಆಲ್ಮೋಸ್ಟ್ ಸಾಕು. ಎಷ್ಟು ಬೇಕು ಅವಶ್ಯಕತೆಗೆ ಎಷ್ಟು ಬೇಕು ಅಷ್ಟಿದೆ ಸಾಕು. ಸೊ ಇದೊಂದು ತೊಗೋಬೇಕಿತ್ತು ಅಂತ ನಮ್ಮಮ್ಮಂಗೆ, ಸೊ ತೊಗೊಂಡ್ವಿ ಅಷ್ಟೇ. ಬನ್ನಿ ವ್ಲಾಗ್ನ ಕಂಟಿನ್ಯೂ ಮಾಡ್ತೀನಿ. ಏನಾದರೂ ಡೌಟ್ ಇದ್ದರೆ ನನಗೆ ಕಮೆಂಟ್ ಸೆಕ್ಷನಲ್ಲಿ ಕೇಳಿ. ಸೊ ಇದಕ್ಕೆ ನೀವೆಲ್ಲ ಇವಾಗ ಕೇಳ್ತೀರಾ ಮೇಕಿಂಗ್ ಎಷ್ಟು ಹಾಕಿದ್ರು, ವೇಸ್ಟೇಜ್ ಎಷ್ಟು ಹಾಕಿದ್ರು ಅಂತ. ನನಗೆ ಅಷ್ಟೊಂದು ಕ್ಲೀನಾಗಿ ನೆನಪಿಲ್ಲ. ಒಟ್ಟು ಇದು ಹೆಂಗೆ ಹಾಕ್ತಾರೆ ಅಂದರೆ ಟೆನ್ ಗ್ರಾಮ್ಸ್ಗೆ ಒಂದೂವರೆ ಗ್ರಾಮ್ ಏನೋ ಅಷ್ಟು ಮೇಕಿಂಗು ಮತ್ತು ಆ ಥರ ವೇಸ್ಟೇಜ್ ಏನೋ ತೆಗಿತಾರೆ, ನನಗೆ ಅಷ್ಟು ಕರೆಕ್ಟಾಗಿ ಗೊತ್ತಿಲ್ಲ. ಸೊ ಅಷ್ಟೇ, ಓಕೆನಾ? ಬನ್ನಿ ವ್ಲಾಗ್ನ ಕಂಟಿನ್ಯೂ ಮಾಡೋಣ.
ಸೊ ಇದು ನೆಕ್ಸ್ಟ್ ಡೇ ವ್ಲಾಗು. ಪಾಪುಗೆ ಅಜಿಯೋದಿಂದ ಒಂದು ಜೀನ್ಸ್ ಪ್ಯಾಂಟ್ ತರಿಸಿದ್ದೆ ಆಯಿತಾ. ಸೊ ಚೆನ್ನಾಗಿದೆ. ನನಗೆ ಇವಾಗ ಅವಳು ನಡೀತಾ ಇದ್ದಾಳಲ್ಲ, ಇನ್ಮೇಲೆ ಚೆನ್ನಾಗಿರೋ ಬಟ್ಟೆ ಹಾಕ್ಗಳು ಹಾಕಬೇಕು ಅಂತ ಏನೋ ಆಸೆ. ಸೊ ಜೀನ್ಸ್ ಅವಳಿಗೆ ಹಾಕೇ ಇರಲಿಲ್ಲ ಅಲ್ಲ, ಅದಕ್ಕೆ ತರಿಸಿದ್ದೆ. ಅದೂ ಕೂಡ ಅವಳಿಗೆ ದೊಡ್ಡದೇ ಆಗಿತ್ತು, ಸಿಕ್ಸ್ ಟು ಟ್ವೆಲ್ವ್ ಮಂತ್ಸಿಂದ ತರಿಸಿದ್ದೆ, ಬಟ್ ದೊಡ್ಡನೇ ಆಗಿತ್ತು. ಬಟ್ ಅಷ್ಟೊಂದೇನು ಲೂಸು ಇರಲಿಲ್ಲ. ಲಿಂಕ್ ಬೇಕಂದರೆ ಕೇಳಿ, ನಾನು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಆದರೆ ಹಾಕ್ತೀನಿ, ಇಲ್ಲ ನಂಗೆ ಇನ್ಸ್ಟಾಗ್ರಾಮಲ್ಲಿ ಮೆಸೇಜ್ ಮಾಡಿ, ಅಲ್ಲಿ ಲಿಂಕ್ನ ಶೇರ್ ಮಾಡ್ತೀನಿ, ಅಲ್ಲಾದ್ರೆ ಡೈರೆಕ್ಟಾಗಿ ಮಾಡ್ಬೋದು ಅಂತ. ಸೊ ಇವಾಗ ಒಂದು ಫಂಕ್ಷನ್ ಇತ್ತು ಇಲ್ಲೇ, ಹೋಗಿ ಬರೋಣ ಅಂತ. ಸಂಡೇ ಫಂಕ್ಷನ್ ಇತ್ತು. ಸೊ ಅದ್ರದ್ದು ಇದು. ಇವಾಗ ನನ್ನ ಸೀಟಲ್ಲ ಅವಳು ಕುತ್ಕೊಳ್ಳೋಂಗೆ ಆಗ್ಬಿಟ್ಟಿದ್ದಾಳೆ ನಮ್ಮ ಪಾಪಣಿ. ಆಮೇಲೆ ಫಂಕ್ಷನ್ ಈ ನಮ್ಮ ಕಡೆ ಹಳ್ಳಿ ಕಡೆ ಎಲ್ಲ ಇಲ್ಲಿ ಇನ್ನೂ ಬೂಂದಿ ಮತ್ತು ಪಾಯಸ ಮಾಡಿಸ್ತಾರೆ. ಸೊ ಅದಕ್ಕೆ ವೀಡಿಯೋ ಮಾಡಿಕೊಂಡೆ. ಸಕ್ಕತ್ತಾಗಿರುತ್ತೆ ಕಾಂಬಿನೇಷನ್ ಬೂಂದಿ ಮತ್ತು ಪಾಯಸ ಕಲ್ಸ್ಕೊಂಡು ಹಿಂಗೆ ತಿಂತಾಯಿದ್ರೆ ಸಕ್ಕತ್ತಾಗಿರುತ್ತೆ. ಇವಾಗ ತುಂಬ ಕಮ್ಮಿ ಆಗಿಬಿಡ್ತಿದ್ದು, ಓಲ್ಡ್ ಫ್ಯಾಷನ್ ಅಂತ ಯಾರೂ ಮಾಡಿಸೋದೇ ಇಲ್ಲ. ಚೆನ್ನಾಗಿತ್ತು. ಆಮೇಲೆ ಇನ್ನೊಂದು ಕಡೆ ಹೋಗೋದಿತ್ತು. ಸಾ ಇದು ನಮ್ಮ ಮನೆಯಿಂದ ಒಂದು ಟ್ವೆಂಟಿ ಮಿನಿಟ್ಸ್ ಅಷ್ಟೇ ಕುಂಸಿಗೆ ಹೋಗಬೇಕಿತ್ತು. ನಮ್ಮ ಮಾಮನ ಮನೇಲಿ ನಾನ್ ವೆಜ್ ಮಾಡಿದರು. ನಾವು ತುಂಬ ವರ್ಷವೇ ಆಗಿತ್ತು ಅಂದ್ಕೊಳ್ಳಿ ನಾನು ಹೋಗ್ದೇನೆ. ಸೊ ಅದಕ್ಕೆ ಹೋಗಿದ್ದೆ. ನಮ್ಮಮ್ಮ ಮುಂಚೆನೇ ಹೋಗಿದ್ದರು. ಸೊ ಅವ್ರ ಮನೇಲಿ ಏನಿಲ್ಲ ಅಂತ ಕೇಳಬೇಕಷ್ಟೆ. ಸೊ ಎಲ್ಲ ಥರ ಅನಿಮಲ್ಸ್ ಇರುತ್ತೆ, ಅಂದರೆ ಸಾಕುವಂಥ ಅನಿಮಲ್ಸು. ಸೊ ಅವರು ಇಲ್ಲಿ ಅಡುಗೆ ಮಾಡ್ತಾಯಿದ್ರು. ಅಂದರೆ ಆಲ್ಮೋಸ್ಟ್ ನಾವು ಹೋದಾಗೆಲ್ಲ ಆಗಿತ್ತು. ಕಬಾಬ್ ಒಂದು ಕರಿತಾಯಿದ್ರು ನೋಡಿ, ಒಲೆಯಲ್ಲಿ ಮಾಡ್ತಾಯಿದ್ದಾರೆ. ಸೊ ಈಗಲೂ ಅವರೆಲ್ಲ, ನಾವು ನಮ್ಮ ಅಜ್ಜಿ ಮನೇಲೂ ಒಲೆ ಇತ್ತು, ಇವಾಗಿಲ್ಲ. ಸೊ ನಂಗೆ ಸಿಕ್ಕಾಪಟ್ಟೆ ಇಷ್ಟ ಈ ಥರ ಚಳಿಗಾಲದಲ್ಲಿ ಒಲೆ ಮುಂದೆ ಹೋಗಿ ಕುತ್ಕೊಂಡ್ಬಿಡ್ತಿದ್ದೆ ನಾನು. ಅದರೊಳಗೆ ಹಪ್ಳ ಸುಟ್ಕೊಂಡು ತಿನ್ನೋದು, ಆಮೇಲೆ ಈ ರಾಗಿ ಇದು ತೆನೆ ಇರುತ್ತಲ್ಲ ಅದನ್ನು ಸುಟ್ಕೊಂಡು ತಿನ್ನೋದು, ಆಮೇಲೆ ಈ ಥರ ಏನೇನೋ ಹಲ್ಸಿನ ಬೀಜ ಇದ್ದರೆ ಹಲ್ಸಿನ ಬೀಜ ಏನೇನೋ ಸುಟ್ಕೊಂಡು ತಿಂತಾಯಿದ್ವಿ. ಸೊ ಅದು ನನಗೆ ರಜೆ ಟೈಮಲ್ಲಿದ್ದಾಗ ಹೋದಾಗ ಹಿಂಗೆ ಮಾಡ್ಕೊಂಡು ತಿಂತಾಯಿದ್ದೆ. ಸೊ ಇವತ್ತೂ ಅವರು ಹಿಂದ್ಗಡೆ ಈ ಥರ ನಾನ್ ವೆಜ್ ಮಾಡೋಕ್ಕೆ ಅಂತಲೇ ಮಾಡ್ಕೊಂಡಿದ್ದಾರೆ. ಚೆನ್ನಾಗಿರುತ್ತೆ ಮಾತ್ರ ಇದು ವೈಬ್ಸ್ ಎಲ್ಲ. ಆಮೇಲೆ ಇಲ್ಲಿ ಪಾಪುಗೆ ಕೋಳಿ, ಬೆಕ್ಕು, ನಾಯಿ, ದನಗಳು, ಕುರಿಗಳು ಅಂದರೆ ಅದು ನೋಡಿದ ತಕ್ಷಣ ಫುಲ್ ಎಕ್ಸೈಟ್ ಆಗಿಬಿಡ್ತಾಳೆ. ಸೊ ಅದಕ್ಕೆ ಇಲ್ಲಿ ನಮ್ಮಮ್ಮ ಕೋಳಿನ ತೋರಿಸ್ತಾ ಇದ್ದಾರೆ. ಸೊ ಅವಳಿಗೆ ಇಲ್ಲಿ ಕರ್ಕೊಂಬಂದರೆ ನನಗೇನು ಅವಳು ನನ್ನ ಹತ್ರಕ್ಕೆ ಬರೋಲ್ಲ, ಆರಾಮಾಗಿರ್ತಾಳೆ. ನಮ್ಮ ಮನೇಲಿ ಇದ್ದಾಗೆ ನೋಡಿ ಅಷ್ಟೇ ನಮ್ಮ ಹಾಲಲ್ಲೇ ಆಡಬೇಕಾ. ಸೊ ಅವಳಿಗೆ ಒಂಥರ ಬೇಜಾರು ಅನಿಸುತ್ತೆ. ಸೊ ಈ ಥರ ಹಳ್ಳಿ ಮನೆಗೆ ಬಂದಾಗ ಮನೆಯೂ ದೊಡ್ಡದಿರುತ್ತೆ, ಎಲ್ಲಿ ಬೇಕಲ್ಲಿ ಓಡಾಡ್ಬೋದು, ಏನೂ ರಿಸ್ಟ್ರಿಕ್ಷನ್ಸ್ ಇರಲ್ಲ. ಸೊ ಆರಾಮಾಗೆ. ಸೊ ಅವ್ರ ಮನೇಲಿ ಯಾವಾಗಿಂದನೂ ಅಷ್ಟೇ, ಇವಾಗಲ್ಲ, ನಾವು ಕುಂಸಿಗೆ ಹೋದಾಗ ಒಂಥರ ಚೆನ್ನಾಗಿ ಅನ್ಸೋದು, ಒಂಥರ ಫುಲ್ಲು ಗಾರ್ಡ್ನಿಂಗ್ ಅಂತೆ ಎಲ್ಲ ಥರ ಚೆನ್ನಾಗಿರುತ್ತೆ ಅದು. ಅವ್ರ ಊರಿಂದು ವೈಬ್ಸೇ ಒಂಥರ ತುಂಬ ಇಷ್ಟ ನನಗೆ. ಚಿಕ್ಕ ವಯಸ್ಸಲ್ಲಿ ತುಂಬ ಹೋಗ್ತಾಯಿದ್ವಿ. ಸೊ ಈಗ ತುಂಬ ಅಂದರೆ ತುಂಬ ಕಮ್ಮಿ ಆಗಿಬಿಟ್ಟಿದೆ. ಸೊ ಅವಾಗ ಚೆನ್ನಾಗಿ ಅನಿಸ್ತಾಯಿತ್ತು ನೋಡಿ, ಫುಲ್ಲು ಇದನ್ನು ಹಾಕ್ಕೊಂಡಿದ್ದಾರೆ, ಹಸಿಮೆಣ್ಸಿನ್ಕಾಯಿ ಗಿಡ ಹಾಕಿದರು, ಮತ್ತು ಇಲ್ಲೇನೋ ಬೀನ್ಸಿಂದು ಸಮಥಿಂಗ್ ಏನೋ ಹಾಕಿದ್ದಾರೆ, ಹೂವಿನ ಗಿಡ ಇದೆ, ಎಲ್ಲದೂ ಇದೆ. ಸೊ ಅಷ್ಟೇ ಗಾಯ್ಸ್ ಇವತ್ತಿನ ವ್ಲಾಗು. ನೆಕ್ಸ್ಟ್ ವ್ಲಾಗಲ್ಲಿ ನಾನು ಯಾವ ಫೋನ್ ತೊಗೊಂಡೆ, ಏನಾಯಿತು, ಎಷ್ಟಾಯಿತು ಅನ್ನೋದನ್ನೆಲ್ಲ ನಾನು ನಿಮಗೆ ಹೇಳ್ತೀನಿ. ಸ್ವಲ್ಪ ಎಲ್ಲ ಆ ಫೋನಿಂದ ಈ ಫೋನಿಗೆ ಟ್ರಾನ್ಸ್ಫರ್ ಮಾಡ್ಕೊಳ್ಳೋದ್ರಲ್ಲೇ ಆಗ್ತಾಯಿದೆ, ಅದಕ್ಕೆ ವ್ಲಾಗ್ ಲೇಟ್ ಆಗ್ತಿದೆ ಅಷ್ಟೇ. ಸೊ ಖಂಡಿತವಾಗ್ಲೂ ನಾನು ಆದಷ್ಟು ಬೇಗ ವ್ಲಾಗ್ನ ಅಪ್ಲೋಡ್ ಮಾಡ್ತೀನಿ ಅಂತ ಹೇಳ್ ಹೇಳ್ತಾ ಈ ವ್ಲಾಗ್ನ ನಾನು ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ಸೊ ಹಾಗೆ ಕ್ರಿಸ್ಮಸ್ ಇವಾಗ ನಡೀತಾ ಇದೆ ಅಲ್ಲ, ನಾವು ಬರ್ತಾ ಕ್ರಿಸ್ಮಸ್ ಅಂತ ಸಿಕ್ಕಿದ್ರು, ಅಂದರೆ ಆ ಥರ ವೇಷ ಹಾಕ್ಕೊಂಡು ಎಲ್ಲರಿಗೂ ಕೇಕ್ಸು ಗಿಫ್ಟ್ಸ್ನ ಕೊಡ್ತಾ ಇರ್ತಾರೆ. ಅದೇ ರೀತಿ ನಮಗೂ ಕೂಡ ಸಿಕ್ತು ಅಂತಲೇ ಹೇಳ್ಬೋದು. ಸೊ ಬ್ಲೆಸ್ಡ್. ಸೊ ನಮಗೂ ಕೂಡ ಪುಟಾಣಿ ಗಿಫ್ಟ್ ಸಿಕ್ತು, ಅಂದರೆ ಕೇಕ್ ಎಲ್ಲ ಇತ್ತು ಅದರಲ್ಲಿ ಕೊಟ್ಟರು ಅಷ್ಟೇ. Thanks for watching, bye.